Mallikarjun loni ಅಂಥೇಳಿ ಅಖಿಲ ಭಾರತ ಗಾಣಿಗ ಸಂಘದ ಹುಬ್ಬಳ್ಳಿ ಘಟಕದ ಕಾರ್ಯಾಧ್ಯಕ್ಷನಾಗಿ ಸುಮಾರು 5 ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಬಂದಿದ್ದೇನೆ. ಇವತ್ತು ವಿಜಯಪುರ ಜಿಲ್ಲಾ ಗಾಣಿಗ ಸಮಾಜದ ವತಿಯಿಂದ ಹಾಗೂ ಅಖಿಲ ಭಾರತ ಗಾಣಿಗ ಸಂಘದ ವತಿಯಿಂದ ವಿಜಯಪುರದಲ್ಲಿ ಸಮಾಜದ ಎಲ್ಲ ಹಿರಿಯರು ಚಿಂತನೆಯನ್ನು ಮಾಡಿ ಕೆಲವು ದಿನಗಳ ಹಿಂದೆ ಕರ್ನಾಟಕ ರಾಜ್ಯ ಶಾಶ್ವತ ಹಿಂದುಳಿದ ಆಯೋಗದ ಅಧ್ಯಕ್ಷರಾದಂಥ ಜಯಪ್ರಕಾಶ್ ಹೆಗಡೆ ಅವರು ಸರ್ಕಾರಕ್ಕೆ 2015ರಲ್ಲಿ ಆದಂಥ ಜಾತಿ ಜನಗಣತಿಯ ಒಂದು ವರದಿಯನ್ನು ಸಲ್ಲಿಸಿದ್ದಾರೆ. ಇದರಲ್ಲಿ ಗಾಣಿಗ ಸಮಾಜ ಅತಿ ಕಡಿಮೆ ತೋರಿಸಿದ್ದಾರೆ ಅಂತೇಳಿ ಚರ್ಚಿಸಿ ಇದನ್ನು ಮರುಪರಿಶೀಲನೆ ಮಾಡಲು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಲ್ಲಿ, ಘನತೆ ಹೊತ್ತ ಮುಖ್ಯಮಂತ್ರಿಗಳಲ್ಲಿ, ಘನತೆ ಹೊತ್ತ ಉಪಮುಖ್ಯಮಂತ್ರಿಗಳಲ್ಲಿ, ಎಲ್ಲ ಸಚಿವ ಸಂಪುಟದ ಸಹೋದ್ಯೋಗಿಗಳಲ್ಲಿ ಮನವಿ ಕೊಡಬೇಕು ಅಂತ ಹೇಳಿ ಬಂದಿದ್ದೇವೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಗಾಣಿಗ ಸಮಾಜ ಕೇವಲ 6,80,000 ಇದೆ. ಅದೇ ರೀತಿ ಲಿಂಗಾಯತ್ ಗಾಣಿಗರು 23,000 ಇದೆ ಅಂಥೇಳಿ ಈ ಒಂದು ವರದಿಯಲ್ಲಿ ಇದೆ ಅಂತಕ್ಕಂಥ ವಿಚಾರ ನಮಗೆ ತಿಳಿದು ಬಂದಿದೆ. ನಿಖರವಾಗಿ ನಾಳೆ ದಿವಸ ಏನಾಗ್ತದೆ ನೋಡೋಣ. ಆದರೆ ಇದು ಸತ್ಯಕ್ಕೆ ದೂರವಾದಂಥ ವಿಷಯ. ಯಾಕಂದರೆ ನಾನು ಅಖಿಲ ಭಾರತ ಗಾಣಿಗ ಸಂಘದ ಅಧ್ಯಕ್ಷನಾಗಿ ಇಡೀ ರಾಜ್ಯದ ಪ್ರವಾಸವನ್ನು ಮಾಡಿ ಇಡೀ ರಾಜ್ಯದಲ್ಲಿ ಗಾಣಿಗ ಸಮಾಜದ ಎಲ್ಲ ಜಿಲ್ಲಾ ಘಟಕಗಳ ಅಧ್ಯಕ್ಷರನ್ನ, ತಾಲೂಕು ಘಟಕಗಳ ಅಧ್ಯಕ್ಷರನ್ನ ಸಭೆ ಕರೆದು ಆ ಜಿಲ್ಲೆಯಲ್ಲಿ ಸಮಾಜ ಬಾಂಧವರು ಎಷ್ಟಿದ್ದಾರೆ ಅಂತಕ್ಕಂಥ ವಿಚಾರವನ್ನು ತಿಳಿದುಕೊಂಡು ಈ ಮಾತನ್ನು ಮಾತನಾಡ್ತಾ ಇದ್ದೇನೆ. ಕೊಡಗು ಜಿಲ್ಲೆಯನ್ನು ಹೊರತುಪಡಿಸಿ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿಯೂ ಗಾಣಿಗ ಸಮಾಜದವರು ಇದ್ದೇವೆ. ಇವತ್ತು ನಮ್ಮೆಲ್ಲರ ವೃತ್ತಿ ಮುಂಚೆ ವಿದ್ಯುತ್ ದೀಪಗಳು ಬರೋದಕ್ಕಿಂತ ಮುಂಚೆ ಗಾಣಿಗರ ಮನೆಯಲ್ಲಿ ತೆಗೆದಂಥ ಎಣ್ಣೆಯನ್ನು ಪಡೆದುಕೊಂಡು ಎಲ್ಲರೂ ತಮ್ಮ ತಮ್ಮ ಮನೆಯಲ್ಲಿ ದೀಪವನ್ನು ಹಚ್ತಕ್ಕಂಥ ಪದ್ಧತಿ ಇತ್ತು. ತಮ್ಮ ಆಹಾರವನ್ನು ತಯಾರಿಸುವಾಗ ಗಾಣಿಗರ ಮನೆಯಲ್ಲಿ ಬಂದಂಥ ಎಣ್ಣೆಯನ್ನು ಬಳಸ್ತಾ ಇದ್ರು. ಆದರೆ ಇತ್ತಿತ್ತಲಾಗಿ ವಿದ್ಯುತ್ ಬಂದ ಮೇಲೆ, ಔದ್ಯೋಗೀಕರಣ ಆದಮೇಲೆ ಅದು ಪದ್ಧತಿ ನಿಂತೋಯ್ತು. ನಮ್ಮ ಮೂಲ ಉದ್ಯೋಗಗಳು ನಶಿಸುವುದು. ಇವತ್ತು ಆ ಭಾಗದಲ್ಲಿ ಬಹಳಷ್ಟು ಜನ, ಇವತ್ತು ನಾವು ಮೈಸೂರು ಭಾಗದಲ್ಲಿ ಹೋದರೆ ಜ್ಯೋತಿಪನ ಗಾಣಿಗರು, ಶಿವಜ್ಯೋತಿಪನ ಗಾಣಿಗರು, ನಗರ ವೈಶ್ಯ ಜ್ಯೋತಿಪಣ ಗಾಣಿಗರು, ಕರಾವಳಿ ಪ್ರದೇಶದಲ್ಲಿ ಹೋದರೆ ಶೆಟ್ಟಿಗಾಣಿಗರು, ದೇವಗಾಣಿಗರು, ಉತ್ತರ ಕರ್ನಾಟಕದಲ್ಲಿ ಬಂದರೆ ಕರಿಕುಲ ಗಾಣಿಗರು, ಸಜ್ಜನ ಗಾಣಿಗರು, ತೇಲಿ ಗಾಣಿಗರು, ಕಲಶೆಟ್ಟಿ ಗಾಣಿಗರು, ಪಂಚಮ ಗಾಣಿಗರು, ಈ ರೀತಿ ಅನೇಕ 13 ಒಳಪಂಗಡಗಳನ್ನು ನಾನು ನನ್ನ ಪ್ರವಾಸದಲ್ಲಿ ಕಂಡುಕೊಂಡಿದ್ದೀನಿ.
ಸರ್, ಒಟ್ಟು ಎಷ್ಟು ಸರ್ ನೀವು ಹೇಳೋದು?
ನನ್ನ ಪ್ರಕಾರ 13 ಒಳಜಾತಿಗಳಲ್ಲಿ ಇಡೀ ರಾಜ್ಯದಲ್ಲಿ 30ರಿಂದ 35 ಲಕ್ಷ ಜನಸಂಖ್ಯೆ ನಾವಿದ್ದೇವೆ.
ಸರ್, ಇವ್ರು ಹೆಂಗೆ ಅಷ್ಟು ಕಡಿಮೆ ಮನುಷ್ಯ?
ನನಗೆ ಒಂದು ಹಿಂದುಳಿದ ಆಯೋಗದ ಕಮಿಟಿ ಮೇಲೆ ನನಗೊಂದು ಸಂಶಯ ಇದೆ. ಅವರು ಪ್ರಾಯಶಃ ನಾವು ಇವತ್ತು ಸಭೆಯಲ್ಲಿ ಕೇಳಿದೆವು, ಸುಮಾರು 1,000 ಜನ ಬಂದಿದ್ರು. ನಿಮ್ಮ ಮನೆಗೆ ಯಾರಾದರೂ 2015ರೊಳಗೆ ಬಂದು ನೀವು ಯಾವ ಜಾತಿಯವರು, ನಿಮ್ಮ ಮನ್ಯಾಗ ವಾಹನ ಅದಾವೇನು, TV ಐತೇನು, ಕಾರ್ ಅದಾವೇನು ಅಂತ ಯಾರ್ಯಾರು ಕೇಳ್ಯಾರೇನಪ್ಪ ಅಂತ ಕೇಳಿದ್ರೆ ಒಬ್ಬರು ನಮ್ಮ ಮನೆಗೆ ಬಂದಿಲ್ರಿ ಅಂತ ಹೇಳಿದ್ರು. ಇದ್ರ ಮ್ಯಾಗಿನ ನಮ್ಗೆ ಸಂಶಯ ಐತಿ, ಆಯೋಗದವರು ಎಲ್ಲೋ ಒಂದು ಕಡೆ ಕೂತ್ಕಿಸಿಂದ್ರೆ ಈ ಸಮಾಜ ಇಟ್ಟು ಈ ಸಮಾಜ ಇಟ್ಟು ಅಂತೇಳಿ ಅಂದಾಜು ಅಂಕಿ ಬರೆದು ಇವತ್ತು ರಿಪೋರ್ಟ್ ಕೊಟ್ಟಾರ.
ಸರ್, ನೀವು ಹೇಗಿದ್ರು ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಿದ್ದೀರಿ, CM ಅವರು ನಿಕಟ ಸಂಪರ್ಕದಲ್ಲಿ ಬರ್ತಾರೆ, ಏನು ಮಾಡ್ತೀರಿ ಸರ್ ಮುಂದೆ?
ನಾವು ಇವತ್ತು ಮನವಿಯನ್ನು ಕೊಟ್ಟು ಈ ವರದಿಯನ್ನು ತಿರಸ್ಕಾರ ಮಾಡ್ರಿ ಅಂತೇಳಿ ಮನವಿ ಮಾಡ್ಕೊಳ್ತೀವಿ. ಇಲ್ಲ ನಮಗೆ ಅವಕಾಶ ಕೊಟ್ಟರೆ ಇಡೀ ರಾಜ್ಯವನ್ನು ಸುತ್ತಿ ನಾವು ಇವತ್ತಿನ ಸಭೆಯಲ್ಲಿ ತೀರ್ಮಾನ ಮಾಡಿದ್ದೇವೆ. ನಮ್ಮದ ಗಾಣಿಗ ಸಮಾಜ ಎಷ್ಟೈತಿ ನಾವೇ ಗಣತಿ ಮಾಡ್ತೇವೆ. ಅಂಕಿ ಅಂಶ ಅವ್ರ ಫೋನ್ ನಂಬರ್ ವಿತ್ ಮಾಡಿ ಸರ್ಕಾರಕ್ಕೆ ನಾವು ಕೊಡ್ತೇವೆ. ಇಲ್ಲಾಂದರೆ ಒಂದು ಈ ನಿಯೋಗಕ್ಕೆ ಚಾಲೆಂಜ್ ಮಾಡ್ತೀನಿ, ನೀವು ಮಾದರಿ ಒಂದು ಜಿಲ್ಲೆಯ ಇವತ್ತು ನೀವೇನು 2015ರಲ್ಲಿ ಮಾಡಿದಿರಿ, ಅವ್ರ ರಿಕಾರ್ಡ್ಸ್ ನಮ್ಗೆ ಒಪ್ಪಿಸ್ರಿ. ಅದು ಏನು ಖರ್ಚು ಬರ್ತದೆ ಜೆರಾಕ್ಸ್ ಮಾಡೋದು ನಾವು ಕೊಡ್ತೇವೆ. ನಾವೆಲ್ಲ ಮಾಧ್ಯಮದ ಮಿತ್ರರನ್ನು ಮುಂದೆ ಇಟ್ಕೊಂಡು ಕಿಶನ್ ಚೌಕಾಶಿ ಮಾಡ್ತೇವೆ.
ಸರ್, ಈಗ ಎಷ್ಟು ಹೇಳಿದಾರೆ ಸರ್?
ಅವ್ರು ಕೇವಲ 6,80,000 ಗಾಣಿಗರು, 23,000 ಲಿಂಗಾಯತ್ ಗಾಣಿಗರು.
ಬರೀ 2-3 ಜಿಲ್ಲೆ ಒಳಗೆ ಅಷ್ಟೇ
ನಮ್ಮ ಪ್ರಾಯಶಃ Bijapur ಬಾಗಲಕೋಟೆ ಒಳಗೆ 4 ಲಕ್ಷ ಇದೇವು. ಇಡೀ ರಾಜ್ಯದೊಳಗೆ ನಮಗೆ 30ರಿಂದ 35 ಲಕ್ಷ ಇದೇವು. ಇದು ಬಹಳಷ್ಟು ಅಂತರ ಆಗೈತಿ. ನಮ್ಗೆ ಹೋರಾಟ ಸರ್ಕಾರದ ವಿರೋಧಲ್ಲ. ಇವತ್ತು ಆಯೋಗ ಏನು ವರದಿಯನ್ನು ಕೊಟ್ಟಿದೆ, ಇದೇ ತಪ್ಪು ಕೊಟ್ಟಿದೆ. ಅದಕ್ಕೆ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳಕ್ ಬಂದಿದ್ದೆವು, ದಯಮಾಡಿ ಈ ವರದಿಯನ್ನು ಎಕ್ಸೆಪ್ಟ್ ಮಾಡ್ಕೊಳ್ಬೇಡ್ರಿ.
ವರದಿ ವಿರೋಧ ಮಾಡ್ತಾರೆ.
ಈ ವರದಿ ಎಕ್ಸೆಪ್ಟ್ ಮಾಡ್ಕೊಳ್ಬೇಡ್ರಿ. ಯಾಕಪ್ಪ ಅಂದ್ರೆ ನಾವೊಂದು ಹಿಂದುಳಿದ ವರ್ಗ ಸಮಾಜದವ್ರು. ನಮ್ಮ ಜನರು ಕೇವಲ ಸಿಟಿ ಪ್ರದೇಶದಲ್ಲಿ ಮಾತ್ರ ನಾವೆಲ್ಲ ಶ್ರೀಮಂತರ ಗತ್ಲೆ ಕಾಣ್ತೇವೆ. ಆದ್ರೆ ಹಳ್ಳಿ ಒಳಗೆ ಭಾಳಷ್ಟು ಬಡವರು ಅದಾರ. ಅವ್ರ ಮಕ್ಕಳ ವಿದ್ಯಾಭ್ಯಾಸ ಇವತ್ತೇನೋ 2Aದಲ್ಲಿ ಅವ್ರು ಅದಾರ ತಿಕ್ಕೊಂಡು ಅಲ್ಪ ಸ್ವಲ್ಪ ಆಗಿತ್ತು. ಇವತ್ತು ಇದಕ್ಕೆ ಪೆಟ್ಟು ಬಿತ್ತಪ್ಪ ಅಂದ್ರೆ ನಮ್ಮ ಜನರಿಗೆ ಅನ್ಯಾಯ ಆಗ್ತದೆ. ದಯಮಾಡಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೇವೆ, ಇದು ಮರುಪರಿಶೀಲನೆ ಮಾಡ್ರಿ ಅಂತ. Thank you sir, thank you.
ನಮಸ್ಕಾರ, ನಾವು ಜಮಖಂಡಿ ಗಾಣಿಗ ಮಹಿಳಾ ಯುವ ವೇದಿಕೆ ಅಧ್ಯಕ್ಷರು ರಾಜೇಶ್ವರಿ ನ್ಯಾಮಗೌಡ್ ಅಂತ ಮಾತಾಡ್ತಾ ಇರೋದು. ನಮ್ಮದು ಈಗ ಬಂದಂಥ ಜನಗಣತಿ, ಜಾತಿ ಜನಗಣತಿ, ನಮ್ಮ ಗಾಣಿಗ ಸಮುದಾಯದ ಜನಸಂಖ್ಯೆ ಸುಮಾರು 30ರಿಂದ 40 ಲಕ್ಷಕ್ಕೂ ಅಧಿಕವಾಗಿದ್ದು, ಕೇವಲ ಈ ಹಿಂದುಳಿದ ಆಯೋಗದ ಸಂಖ್ಯೆಯ ಪ್ರಕಾರ 6.80 81 ಅಂದರೆ 6,81,000 ಮಾತ್ರ ನಮ್ಮ ಜನಸಂಖ್ಯೆಯನ್ನ ಅವರು ಖಚಿತಪಡಿಸಿದ್ದಾರೆ. ಬಟ್ ನಾವು ಇನ್ನೂ ಹೆಚ್ಚಿಗೆ ಇರೋ ಕಾರಣ ಮಾನ್ಯ ಘನ ಸರ್ಕಾರ ಇದನ್ನು ಗಣನೆಗೆ ತೆಗೆದುಕೊಳ್ಳದೆ ಇನ್ನೊಂದು ಸಾರಿ ಮರು ಗಣತಿಯನ್ನ ಮಾಡಬೇಕಂತ ಹೇಳಿ ನಾವು ಅವರಲ್ಲಿ ಈ ಪ್ರತಿಭಟನೆಯ ಮುಖಾಂತರ ನಮ್ಮ ಗಾಣಿಗ ಸಮಾಜದ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಮಹಿಳೆಯರು ಮತ್ತು ಸಮಾಜದ ಹಿರಿಯರು ಈ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀವಿ. ಮಾನ್ಯ ಘನ ಸರ್ಕಾರ ಇದನ್ನ ಪರಿಗಣಿಸದೆ ಇನ್ನೊಂದು ಸಾರಿ ಈಗ ಬಂದಂತ ವರದಿಯನ್ನ ಸ್ಟೇ ಮಾಡಿ ಇನ್ನೊಂದು ಸಾರಿ ನಮಗ ಜಾತಿ ಗಣತಿಯನ್ನ ಮಾಡ್ಬೇಕಂತ ಹೇಳಿ ಅವರಲ್ಲಿ ನಾವು ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ನಮಸ್ಕಾರ.
ಮೇಡಮ್
6,81,000 ತೋರಿಸಿದೆ ಸರ್. ನಾವು ಇರೋದು ಸುಮಾರು 30ರಿಂದ 40 ಲಕ್ಷ ಜನ ಗಾಣಿಗರು.
ಮೇಡಮ್, ಅಂದ್ರೆ ಈ ಸಲ ಸರ್ಕಾರಕ್ಕೆ ಮನವಿ ಏನು ಸಲ್ಲಿಸಿದ್ರಲ್ಲ ಇವತ್ತು, ಅಕಸ್ಮಾತ್ ನಿಮ್ಮದು ವರದಿ ಯಾರು ಮಾಡಿ
ಇನ್ ಕೇಸ್ ಅವರು ನಮ್ಗೆ ವರದಿಯನ್ನ ಗಣನೆಗೆ ತಗೊಳ್ಳದೆ ಹೋದ್ರೆ ನಾವು ಬೆಂಗಳೂರುವರೆಗೂ ಹೋಗಿ ನಾವು ಇದಕ್ಕಿಂತ ಹೆಚ್ಚಾಗಿ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ.
ಮೇಡಮ್, ಹೆಸರು ಹೇಳ್ರಿ.
ರಾಜೇಶ್ವರಿ ನ್ಯಾಮಗೌಡ್.